ಬಂಗ್ಲೆ ಗುಡ್ಡದ ಭೂತ ಈಗ ಒಂದು ರೀತಿಯಲ್ಲಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ ಅಂತಲೇ ಹೇಳ್ಬೋದು.
ಹ್ಮ್ ಹೌದು,
ಅದು ಏನೋ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಅಂತ ಹೇಳಿ ಒಂದು ತಿಂಗಳಿಂದಲೂ ಹೇಳ್ತಾ ಇದ್ದೀವಿ.
ನಿಜ.
ಕ್ಲೈಮ್ಯಾಕ್ಸು ಇಲ್ಲ, ಹೋಗ್ಲಿ plot number one plot number two ಅದೂ ಇಲ್ಲ, ಹೋಗ್ಲಿ ಫಸ್ಟ್ ಹಾಫು ಸೆಕೆಂಡ್ ಹಾಫು ಅದೂ ಇಲ್ಲ,
ಹ್ಮ್ ಹ್ಮ್ ಹೌದು, ಅಂತಾನೆ ಇಲ್ಲ.
ಇಂಟರ್ವಲ್ಲು ಅದೂ ಇಲ್ಲ. ಕತೆ, ಚಿತ್ರಕಥೆ, ನಿರ್ಮಾಣ, ಸಂಕಲನ, ವ್ಯವಕಲನ ಎಲ್ಲ ಗೊತ್ತಿದೆ ಈಗ ಏನೇನೋ ಕತೆ ಅಂತೇಳಿ.
ಹ್ಮ್
ಆದರೆ ಸಿನಿಮಾ ಈ ವೆಬ್ ಸೀರೀಸ್ ಥರ ಹೋಗ್ತಾ ಇದೆ, ಇದು ಸಿನಿಮಾ ಅಲ್ಲ. ಬಂಗ್ಲೆ ಗುಡ್ಡದ ಭೂತ ಅನ್ನೋ ಈ ಒಂದು ಏನಿದೆಯಲ್ಲ ಇದು ಕತೆ, ವೆಬ್ ಸೀರೀಸ್ ಗೊತ್ತಲ್ಲ ನಿಮಗೆ, ಪಾರ್ಟ್ ಒನ್ ಪಾರ್ಟ್, ಅದರಲ್ಲಿ ಸೀಸನ್ ಒನ್ನಲ್ಲಿ ಒಂದು ಹತ್ತು ಹನ್ನೆರಡು ಪಾರ್ಟ್ ಇರ್ತವೆ, ಸೀಸನ್ ಟೂ ಅಲ್ಲಿ ಒಂದು ಹತ್ತು ಹನ್ನೆರಡು ಪಾರ್ಟ್ ಇರ್ತವೆ, ಹತ್ತು ಹನ್ನೆರಡು ಎಪಿಸೋಡ್ಸ್ ಇರ್ತವೆ, ಸಾರಿ ಪಾರ್ಟ್ ಅಲ್ಲ.
ಹ್ಮ್ ಓಕೆ.
ಸೀಸನ್ ತ್ರೀ ಹಂಗೆ ಸೀಸನ್ ಸೀಸನ್ ಅದೆಲ್ಲ ಸೀಸನ್ ಸೇರಿದ್ರೆ ಒಂದು ಪಾರ್ಟು, ತಿರ್ಗಾ ಸೀಸನ್ ಟೂ ಅದರೊಳಗಡೆ ಒಂದು ಸೀಸನ್ ಟೂ ಅಲ್ಲಿ ಒಂದು ಹತ್ತು ಪಾರ್ಟ್ ಹತ್ತು ಎಪಿಸೋಡ್ಸ್ ಇರ್ತವೆ, ಅದು ಪಾರ್ಟ್ ಟು.
ಓ ಓಕೆ.
ಹಾಗೆ ಇದು ಮುಟ್ತಾನೆ ಇಲ್ಲ, ಎಲ್ಲಿಗೆ ಹೋಗಿ ತಲುಪ್ತಾನೆ ಇಲ್ಲ.
ಹೌದು ಹೌದು,
ಸೊ ಒಟ್ಟಲ್ಲಿ ನೋಡೋಣ, ಇದು ಕ್ಲೈಮ್ಯಾಕ್ಸ್ ಹಂತಕ್ಕ ಈಗಲಾದ್ರೂ ಅಂತ ಒಂದಷ್ಟು. ಇಂದು ಕೋರ್ಟ್ನಲ್ಲಿ ಚಿನ್ನಯ್ಯ ಕಣ್ಣೀರು ಹಾಕಿದ್ದಾರಂತೆ.
ಬರುತ್ತಾ.
ಕ್ಲೈಮ್ಯಾಕ್ಸ್ ಹಂತಕ್ಕೆ ಧರ್ಮಸ್ಥಳ ಬುರುಡೆ ಕೇಸ್ ಹೋಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಗಡೀಪಾರಾಗಿರುವುದು ಕೂಡ ನಿಮಗೆ ಗೊತ್ತಾಗ್ತಾ ಇದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಎತ್ತಂಗಡಿ. ಸ್ಟೆಲ್ಲಾ ವರ್ಗೀಸ್ ಆದೇಶ, ತಿಮರೋಡಿ ಗಪ್ಚುಪ್.
ಸೊ ಫೈನಲಿ ಈಗ ಅಂತೂ ಇಂತೂ ಕ್ಲೈಮ್ಯಾಕ್ಸ್ ಹಂತಕ್ಕೆ ಧರ್ಮಸ್ಥಳ ಬುರುಡೆ ಕೇಸ್ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಇವತ್ತು ಕೋರ್ಟ್ನಲ್ಲಿ ಚಿನ್ನಯ್ಯ ಕಣ್ಣೀರನ್ನ ಇಟ್ಟಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಒಂದು ಕಡೆ, ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಎತ್ತಂಗಡಿ ಆಗಿದ್ದಾರೆ. ಸ್ಟೆಲ್ಲಾ ವರ್ಗೀಸ್ ಆದೇಶದ ಮೇರೆಗೆ ಮಹೇಶ್ ತಿಮರೋಡಿ ಇವರು ಈಗ ಬಾಯಿ ಮುಚ್ಕೊಳ್ಳುವಂತಹ ಪರಿಸ್ಥಿತಿ ಉಲ್ಬಣ ಆಗಿರುವಂತದ್ದು. ಧರ್ಮಸ್ಥಳದ ವಿರುದ್ಧ ಮಾತಾಡಿ ಈಗ ಕಂಪ್ಲೀಟ್ಲಿ ಸೈಲೆಂಟ್ ಆಗ್ಲೇಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ.
ಅಂದ್ರೆ ಈಗ ನೀವು ನೋಡಿದಂಥ ಬ್ರೇಕಿಂಗ್ಗಳು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಏನೇನು ವಿಚಾರ ಅಂತ.
ಹೌದು.
ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿರೋದು, ಇನ್ನೊಂದು ಚಿನ್ನಯ್ಯ ಕೋರ್ಟ್ನಲ್ಲಿ ಕಣ್ಣೀರು, ಮತ್ತೊಂದು ಗಡಿಪಾರು ಮಹೇಶ್ ಶೆಟ್ಟಿ ತಿಮರೋಡಿ ಮಾನ್ವಿ ತಾಲೂಕಿಗೆ ತಂಗಡಿ ಅಂತ ಸ್ಟೆಲ್ಲಾ ವರ್ಗೀಸ್ ಆದೇಶ ಮಾಡಿದಂತೆ.
ಹ್ಮ್ ಹ್ಮ್ ಹಾ
ಎಸ್ ಬನ್ನಿ, ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮಹೇಶ್ ಶೆಟ್ಟಿ ಗಡಿಪಾರು.
ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮಹೇಶ್ ಶೆಟ್ಟಿ ಗಡಿಪಾರಾಗಿರುವಂತದ್ದು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಎತ್ತಂಗಡಿಯಾಗಿದ್ದಾರೆ. ಎಲ್ಲಿಂದ ಎಲ್ಲಿಗೆ? ಒಂದು ವರ್ಷ ಅವಧಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು. ಸಹಾಯಕ ಆಯುಕ್ತರಾದಂತಹ ಸ್ಟೆಲ್ಲಾ ವರ್ಗೀಸ್ ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಅಕ್ರಮ ಶಸ್ತ್ರಾಸ್ತ್ರ ಸೇರಿದಂತೆ ಮೂವತ್ತೆರಡು ಪ್ರಕರಣಗಳು ಇರೋದ್ರಿಂದ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ರಾಯಚೂರಿಗೆ ಎತ್ತಂಗಡಿಯಾಗಿದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ. ಸೌಜನ್ಯ ಪ್ರಕರಣದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಏನು ಧ್ವನಿ ಎತ್ತಿದಂತಹ ನಾಯಕನಿಗೆ ಒಂದು ವರ್ಷದವರೆಗೂ ಕೂಡ ಗಡಿಪಾರನ್ನ ಹಾಕಲಾಗಿರುವಂತದ್ದು. ಆ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಹೇಳ್ಬೇಕು ಅಂತಂದ್ರೆ ಈ ರೀತಿ ಗಡಿಪಾರ ಆಗ್ತಾರೆ ಅಂತ. ಮೂವತ್ತೆರಡು ಪ್ರಕರಣಗಳು ಅಷ್ಟೇ ಅಲ್ಲದೆ ಮನೆಯಲ್ಲಿ ಆ ಏನು ಆ ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡಿದ್ರು.
ಹ್ಮ್
ಸೊ ಇವೆಲ್ಲ ಒಂತಂದ್ರೆ ಕಾನೂನು ಬಾಹಿರ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಈಗ ಮಹೇಶ್ ಶೆಟ್ಟಿ ಅವರನ್ನ ಒಂದು ಕಡೆ ಸೈಲೆಂಟ್ ಆಗಿದ್ದು ಬಿಡಿ, ನೀವು ಇಷ್ಟು ದಿನ ಮಾತಾಡಿದ್ದೀರಾ, ಈಗ ಒಂದು ವರ್ಷದ ಮಟ್ಟಿಗೆ ನೀವು ಆ ನಿಮ್ಮ ಸ್ಥಾನವನ್ನ ಬದಿಗಿಟ್ಟು ನಿಮ್ಮ ಮಾತುಗಳನ್ನ ಬದಿಗಿಟ್ಟು ಆರಾಮಾಗಿರಿ ಅಂತ ಹೇಳ್ಬಿಟ್ಟಿದ್ದಾರೆ.
ಹ್ಮ್ ಕೆಲವೊಮ್ಮೆ ಹುಲಿ ಎಲ್ಲಿದ್ರೂ ಗರ್ಜಿಸುತ್ತದೆ, ಹುಲಿ ಬೋನಲ್ಲಿದ್ರೂ ಗರ್ಜಿಸುತ್ತದೆ, ಹುಲಿ ಕಾಡಲ್ಲಿದ್ರೂ ಗರ್ಜಿಸುತ್ತದೆ, ಹುಲಿ ಹುಲಿ ನಾಡಲ್ಲಿದ್ರೂ ಗರ್ಜಿಸುತ್ತದೆ. ಗರ್ಜಿಸುತ್ತೆ ಅಂದ್ರೆ ಅದು ಹುಲಿ ಮಾತ್ರ, ಸಿಂಹ ಮಾತ್ರ. ಸಿಂಹ ಗರ್ಜನೆ, ಸಿಂಹ ಎಲ್ಲಿದ್ರೂ ಬೇಕಾದ್ರೂ ಗರ್ಜಿಸುತ್ತೆ.
ಅಂದ್ರೆ ನೀವ್ ಹೇಳ್ತಾ ಇರೋದು ಅವ್ರ ಹುಲಿ ಅಂತನಾ?
ಸಿಂಹ ಅಥವಾ ಹುಲಿ ಎಲ್ಲಿದ್ರೂ ಗರ್ಜಿಸುತ್ತೆ.
ಹ್ಮ್
ಅಂದ್ರೆ ಅವರ ಅಭಿಮಾನಿಗಳು ಸಿಂಹ ಹುಲಿ ಅಂತ ಹೋಲಿಸ್ತಾರೆ.
ಹಾಗೆ.
ಆ ಮಾತು ನೀವು ಹೇಳಿದ್ರಿ, ಒಂದ್ ಸ್ವಲ್ಪ ಸೈಲೆಂಟ್ ಆಗಿರೋಕ್ಕೆ ರಾಯಚೂರಿಗೆ ಹೋಗ್ಬೇಕಾ?
ಹ್ಮ್
ರಾಯಚೂರಲ್ಲೇನು ಸೋಷಿಯಲ್ ಮೀಡಿಯಾಗಳಿಲ್ವಾ?
ಹ್ಮ್
ರಾಯಚೂರಲ್ಲೇನು ನೆಟ್ವರ್ಕ್ ಆಗಲ್ವಾ? ರಾಯಚೂರಲ್ಲೇನು ಮೊಬೈಲ್ ಯೂಸ್ ಮಾಡೋಕ್ಕಾಗಲ್ವಾ? ರಾಯಚೂರು ಅಂತಂದ್ರೆ ಏನು ಅರ್ಥ? ರಾಯಚೂರಿಗೆ ಯಾಕೆ ಅಂದ್ರೆ ರಾಯಚೂರಿಗೆ ಯಾಕೆ ಸೈಲೆಂಟ್ ಆಗಿರೋದಕ್ಕೆ ರಾಯಚೂರಿಗೆ ಕಳಿಸ್ಬೇಕಾ?
ಹ್ಮ್
ದಕ್ಷಿಣ ಕನ್ನಡದಲ್ಲೇ ಸೈಲೆಂಟ್ ಆಗಿರೋಕ್ಕಾಗಲ್ವಾ? ನೀವು ಏನೂ ಮಾತಾಡಂಗಿಲ್ಲ ಈ ಪ್ರಕರಣದ ಬಗ್ಗೆ ಅಂತ ಆದೇಶ ಹೊರಡಿಸಂಗಿಲ್ವಾ? ಆ ಥರ ಆದೇಶ ಹೊರಡಿಸಿದ್ರೆ ಫ್ರೀಡಮ್ ಆಫ್ ಸ್ಪೀಚ್ನ ಕಿತ್ಕೊಂಡಂಗಾಗುತ್ತೆ, ಆರ್ಟಿಕಲ್ ನೈನ್ಟೀನ್ ಸಂವಿಧಾನ ಹಕ್ಕನ್ನು ಕಿತ್ಕೊಂಡಂಗಾಗುತ್ತೆ.
ಹ್ಮ್
ಆಯಿತು, ಗಡಿಪಾರು ಯಾಕೆ? ನನಗೇನೋ ಇದು ಸ್ಟ್ರಾಂಗ್ ರೀಸನ್ ಅಂತ ಅನಿಸ್ತಾ ಇಲ್ಲ. ಅಕ್ರಮ ಶಸ್ತ್ರಾಸ್ತ್ರ ಸೇರಿದಂತೆ ನೋಡಿ, ಇಲ್ಲಿ ಕತೆ ಕಟ್ಟಿರ್ಬೋದು ಅಥವಾ ಇವರು ಸುಳ್ಳು ಹೇಳಿರ್ಬೋದು, ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಅರೆಸ್ಟ್ ಮಾಡ್ಕೊಳ್ಳಿ, ವಶಕ್ಕೆ ತಗೊಳ್ಳಿ, ಏನ್ ಬೇಕಾದ್ರೂ ಮಾಡಿ.
ಹ್ಮ್
ಗಡಿಪಾರು ಇದು ಹೆಂಗೆ ನನಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಗಡಿಪಾರು ಗಡಿಪಾರು ಅನ್ನೋ ಕಾನೂನೇ ಹೆಂಗೆ ನನಗಿದು ಅರ್ಥ ಆಗ್ತಾ ಇಲ್ಲ.
ಹೌದು,
ಇಲ್ಲಿ ಮೂವತ್ತೆರಡು ಪ್ರಕರಣಗಳಿವೆ. ಆಯ್ತು, ಮೂವತ್ತೆರಡು ಪ್ರಕರಣಗಳಿವೆ. ಪ್ರಕರಣವನ್ನ ಭೇದಿಸ್ಬೇಕು, ಪ್ರಕರಣವನ್ನ ಫೇಸ್ ಮಾಡಬೇಕು.
ಇಲ್ಲ ಬಂಧಿಸ್ಬೇಕು
ಈಗ ಏನೋ ಹೊಸದು ಏನಿದ್ರು ಅದನ್ನ ಇವರು ಏನೋ ಒಂದಾಗುತ್ತೆ. ಅದು ಬಿಟ್ಟು ಈಗ ರಾಯಚೂರಿಗೆ ಹೋಗ್ಬಿಟ್ರೆ ಏನು ಅಂತ ಅರ್ಥ? ರಾಯಚೂರಿಗೆ ಹೋದ್ರೆ ಏನು ಬದಲಾವಣೆ ಆಗ್ಬೋದು? ಒಂದು ಬದಲಾವಣೆ ಆಗ್ಬೋದು, ಸ್ವಲ್ಪ ದಕ್ಷಿಣ ಕನ್ನಡದವರಿಗೆ ಅಲ್ಲಿ ಇರ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಲ್ಲಿ ಅಷ್ಟೇ.
ಅಂದ್ರೆ ಓಕೆ, ಆ ಈ ಭಾಗದಿಂದ ಆ ಭಾಗಕ್ಕೆ ಹೋಗಿ.
ಆ ಅಲ್ಲಿ ಅಲ್ಲಿನ ಊಟ ತಿಂಡಿ ಅಡ್ಜಸ್ಟ್ ಆಗೋದು ಕಷ್ಟ ಆಗ್ಬೋದು, ಮತ್ತೊಂದು ಮಗದೊಂದು ಬಿಟ್ರೆ ಬೇರೇನು ಬದಲಾವಣೆ?
ಹೌದು, ಎವ್ರಿಥಿಂಗ್ ನಾರ್ಮಲ್.
ಎಲ್ಲದು ನಾರ್ಮಲ್ಲೇ.
ಹೌದು,
ಇದೇ ಇದನ್ನ ಶಿಕ್ಷೆ ಅಂತ ಹೇಳ್ಬೇಕಾ ನಾವು? ಇದನ್ನ ಶಿಕ್ಷೆ ಅಂತ ಹೇಳ್ತಾರ? ಇದನ್ನ ಏನಂತ ಕರೀತಾರೆ? ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಅದಕ್ಕೆ ಹೇಳಿದೆ ನಾನು, ಹುಲಿ ಎಲ್ಲಿದ್ರು ಗರ್ಜಿಸುತ್ತೆ. ನಾನು ಹುಲಿ ಅಂತ ಅವರಿಗೆ ಬಿಲ್ಡಪ್ ಕೊಡ್ತಾ ಇಲ್ಲ, ನಾನು ಸಿಂಹ ಅಂತ ಬಿಲ್ಡಪ್ ಕೊಡ್ತಾ ಇಲ್ಲ.
ಅವರ ಅಭಿಮಾನಿಗಳು.
ಅವರನ್ನು ನಂಬಿರುವಂಥ ಅಭಿಮಾನಿಗಳು, ಅವರ ಮಾತನ್ನ ಕೇಳುವ ಮತ್ತು ನಂಬುವಂಥವ್ರು ಇದೇ ಹೇಳ್ತಾರೆ, ಎಲ್ಲಿದ್ರೂ ಗರ್ಜಿಸ್ತಾರೆ ಅಂತ.
ಎಸ್,
ಆಮೇಲೆ ಅಭಿಪ್ರಾಯಗಳು ಇದರಿಂದ ಏನು ವ್ಯಕ್ತ ಆಗುತ್ತೆ? ನಾನು ಆ ಏನಂತ ಹೇಳ್ತಾ ಇದ್ದೀನಿ, ಇವರು ತಗೊಂಡಿರೋ ನಿರ್ಧಾರವನ್ನ ನಾನು welcome ಮಾಡ್ತೀನಿ. ಗಡಿಪಾರು ಆಗಿರೋ ನಿರ್ಧಾರವನ್ನು ನಾನು welcome ಮಾಡ್ತೀನಿ, ಸ್ವಾಗತ ಮಾಡ್ತೀವಿ.
ಹ್ಮ್
ನನ್ಗೆ ಅದರಲ್ಲಿ ಅದು ಅದು ಏನೋ ಅದಕ್ಕೊಂದು ಕಾರಣ ಇರುತ್ತೆ, ಮೇನ್ ರೀಸನ್ ಇರುತ್ತೆ. ನನಗೆ ಏನು ಪ್ರಯೋಜನ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ನನ್ನ ಪ್ರಶ್ನೆ ಇಷ್ಟೇ, ಇದರಿಂದ ಏನು ಯೂಸು?
ಹೌದು ಹೌದು
ಪ್ರಯೋಜನ ಏನಾದ್ರೂ ಇದೆಯಾ ಇದರಿಂದ? ಸತ್ಯ ಈಗ ಜನರಿಗೆ ಏನ್ ಸಂದೇಶ ಕೊಟ್ಟಂಗಾಯ್ತು ಅಂತ ಕೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಚಂದ್ರಕಲಾ, ನಾನು ಯಾಕೆ ಈ ಟಾಪಿಕ್ನ ಹಂಗೆ ಹೇಳಿದೆ ಅಂತಂದ್ರೆ ಜನರ ಅಭಿಪ್ರಾಯಗಳು ಬೇರೆ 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 ರೀತಿ. ಈಗ ಆಲ್ರೆಡಿ ತುಂಬಾ ಕನ್ಫ್ಯೂಸ್ ಆಗಿದ್ದಾರೆ.
ಹೌದು
ಇದು ಬೇರೆ ಮ್ಯಾಟ್ರ್ ಅಲ್ಲ. ಆಮೇಲೆ ಈಗ ನನ್ನ ನಿಮ್ಮ ಮ್ಯಾಟ್ರ್ ಅಲ್ಲ, ಯಾವುದೋ ಪರ್ಸನಲ್ ಮ್ಯಾಟ್ರ್ ಅಲ್ಲ.
ಹ್ಮ್
ನಾನು ಯಾಕೆ ಯಾರಿಗೆ ಯಾಕೆ ಪ್ರೂವ್ ಮಾಡಬೇಕು ಅಂತ ಹೇಳೋದಕ್ಕೆ, ನಿನಗೆ ಯಾಕೆ ನಾನು ಪ್ರೂವ್ ಮಾಡಬೇಕು?
ಹೌದು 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 ಹ್ಮ್ ಹ್ಮ್ ಧರ್ಮದ ವಿಚಾರ.
ಇದು ಭಕ್ತಿಯ ವಿಚಾರ, Dharmasthala ವಿರುದ್ಧ ಷಡ್ಯಂತ್ರ ನಡೆದಿದೆ ಅನ್ನೋ ವಿಚಾರ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾದಂಥ ವಿಚಾರ.
ಹ್ಮ್ ಹೌದು, ಧಕ್ಕೆ ತಂದಿದೆ. ಹೌದು.
ಸೊ ಹಂಗಾಗಿ ಪ್ರೂವ್ ಮಾಡಲೇಬೇಕು ಜನಗಳ ನಡುವೆ, ಭಕ್ತಾದಿಗಳಿಗೆ ಪ್ರೂವ್ ಮಾಡಲೇಬೇಕು ನಾವು.
ಹ್ಮ್
ಸೊ ಇಲ್ಲಿ ಅಭಿಪ್ರಾಯಗಳು ಏನಾಗ್ತಾ ಹೋಗುತ್ತೆ ನಾನು ಗಮನಿಸ್ತಾ ಇದ್ದೆ. ನಾನು ಯಾಕೆ ಇಷ್ಟೊಂದು ಮಾತಾಡದೆ ಅಂತಂದ್ರೆ, ಆದೇಶ ಏನು ಪ್ರಯೋಜನ ಅಂತ ಯಾಕೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಇದೇ ಕಮೆಂಟ್ಸ್ಗಳನ್ನ ನಾನು ನೋಡಿದ್ದು. ಹುಲಿ ಎಲ್ಲಿದ್ರು ಗರ್ಜಿಸುತ್ತೆ. ಮತ್ತು ಬದಲಾವಣೆ ಅಂತಂದ್ರೆ ನೀವು ಮಹೇಶ್ ಶೆಟ್ಟಿ ತಿಮರೋಡಿಗೆ ನೀವು ಶಿಕ್ಷೆ ಕೊಟ್ಟಿದ್ದ ಅಥವಾ ಸೈಲೆಂಟ್ ಆಗಿರುವಂತ ದೂರ ಕಳಿಸಿದ್ದ, what is this ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹಾ ಹೌದು ಹೌದು.
ಆಮೇಲೆ ಇನ್ನೊಂದಷ್ಟು ಜನ ಕಮೆಂಟ್ಗಳನ್ನ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಹೇ, ಸತ್ಯಕ್ಕಿಲ್ಲಿ ಬೆಲೆ ಇಲ್ಲ, ಅವರು ಅತ್ಯಾಚಾರಿಗಳ ಪರ ಧ್ವನಿ ಎತ್ತಿದ್ರು ಅವ್ರಿಗೆ ಈ ತರ ಅನ್ಯಾಯ ಆಗ್ತಾ ಇದೆ ಅಂತಂದ್ರು ಹೊರತು ಸತ್ಯದ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ.
ಓಕೆ ಹಾ ಹ್ಮ್
ಇಲ್ಲಿ ಸತ್ಯದ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ.
ಓಕೆ
ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು. ನಾವೇನೋ ಎಸ್ ಐ ಟಿ ಮಾಹಿತಿಯ ಮೇರೆಗೆ ಜನರಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ.
ಹ್ಮ್
ಎಸ್ ಐ ಟಿ ಮಾಹಿತಿ ಮೇರೆಗೆ ಜನರಿಗೆ ತಿಳಿಸೋ ಪ್ರಯತ್ನ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಪಕ್ಕಾ ಮಾಹಿತಿಯನ್ನ ಇಟ್ಕೊಂಡು ತಿಳಿಸ್ತಾ ಇದೀವಿ.
ಹೌದು.
ಒಂದು ಕತೆ, ಆ ಕತೆನ ಹೇಳೋದಕ್ಕೂ ಮುಂಚೆ ಒಂದು ಬ್ರೇಕಿಂಗ್ ಅನ್ನು ನೋಡೋಣ.
ಹ್ಮ್ ಇನ್ನೊಂದು
ಎಸ್,
ಎಸ್, ಸದ್ಯ ಬೆಳ್ತಂಗಡಿಯಲ್ಲೇ ಇರುವಂತಹ ತಿಮರೋಡಿ ಸದ್ಯಕ್ಕೆ ಈಗ ಬೆಳ್ತಂಗಡಿಯಲ್ಲೇ ಇದ್ದಾರೆ. ಯಾವುದೇ ಕ್ಷಣದಲ್ಲಾದ್ರೂ ಜಿಲ್ಲೆ ತೊರೆಯುವಂತಹ ಸಾಧ್ಯತೆ ಇದೆ. ಅದಕ್ಕೇನು ಟೈಮಿಂಗ್ಸ್ ಅಂತ ಏನಿಲ್ಲ, ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಜಿಲ್ಲೆ ತೊರೆಯುವಂತಹ ಸಾಧ್ಯತೆ ಇದೆ. ಮೈನ್ ಸಿಟಿಯನ್ನ ಬಿಡಲೇಬೇಕಾಗುತ್ತೆ ತಿಮರೋಡಿಯವರು. ತಿಮರೋಡಿ ಕೈ ಸೇರಿಲ್ಲ ಇನ್ನು ಗಡಿಪಾರು ಆದೇಶದ ಪ್ರತಿ ಇನ್ನೂ ಕೂಡ ಪ್ರತಿ ಬಂದಿಲ್ಲ ಕೈಗೆ. ಮೊದಲು ತಿಮರೋಡಿಗೆ ಆದೇಶ ಪ್ರತಿಯನ್ನ ನೀಡಬೇಕಾಗಿತ್ತು. ನೋಟಿಸ್ ತಲುಪಿದ ಬಳಿಕ ಗಡಿಪಾರು ಪ್ರಕ್ರಿಯೆಯನ್ನ ಮಾಡಬೇಕಾಗಿತ್ತು. ಎಲ್ಲ ಒಂದ್ ಕಡೆ ಎಡವಟ್ಟಾಗಿದೆ. ಕೋರ್ಟ್ಗೆ ತೆರಳೋದಕ್ಕೆ ತಿಮರೋಡಿಗೆ ಅವಕಾಶವನ್ನು ಕೂಡ ಕಲ್ಪಿಸಲಾಗಿರುವಂತದ್ದು. ಸದ್ಯಕ್ಕೆ ಈಗ ಸೇಫ್ ಝೋನ್ ಅಲ್ಲಿ ತಿಮರೋಡಿ ಇರುವಂತದ್ದು. ಯಾಕಂತಂದ್ರೆ ಇನ್ನೂ ಕೂಡ ತಿಮರೋಡಿ ಅವರ ಕೈಗೆ ಗಡಿಪಾರು ಆದೇಶದ ಪ್ರತಿ ಈಗ ಒಂದು ಆ ಏನು ನೋಟಿಸ್ ಅಂತ ಕೊಡ್ತಾರೆ, ಆ ಪ್ರತಿಯನ್ನ ಇನ್ನೂ ಕೂಡ ಅವರ ಕೈಗೆ ಸೇರ್ಸಿಲ್ಲ. ಆದೇಶದ ಪ್ರತಿ ಇನ್ನೂ ಕೂಡ ಅವ್ರ ಕೈಗೆ ಸೇರಿಲ್ಲ. ಸೊ ಹಾಗಾಗಿ ಇನ್ನೂ ಕೂಡ ಅವರು ಸೇಫ್ ಝೋನ್ ಅಲ್ಲಿ ಇದ್ದಾರೆ. ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಪ್ರತಿ ಅವರ ಕೈಗೆ ಸೇರಬಹುದು. ಪ್ರತಿ ಸೇರಿದಂತೆ ಅವರು ಆ ಸಂದರ್ಭದಲ್ಲಿ ಆ ಜಾಗವನ್ನ ತೊರೆದು ರಾಯಚೂರಿಗೆ ಹೋಗ್ಲೇಬೇಕಾಗುತ್ತೆ. ಒಟ್ಟಾರೆಯಾಗಿ ಇವತ್ತಿಗೆ ಅಥವಾ ನಾಳೆಗೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಅವರಿದ್ದಂತಹ ಸ್ಥಳವನ್ನ ಬಿಟ್ಟು ಹೋಗ್ಲೇಬೇಕಾಗುತ್ತೆ.
ಹೋಗ್ಲೇಬೇಕಾಗುತ್ತೆ. ನನಗೆ ತಿಮರೋಡಿಗೆ ಅವಕಾಶ ಇದೆ, ಇದನ್ನ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇದೆ.
ಹ್ಮ್
ಹೋಗ್ತಾರಾ ಅಥವಾ ಕೋರ್ಟ್ಗೆ ಅಪೀಲ್ಗೆ ಹೋಗ್ತಾರಾ ಅದು ಸೆಕೆಂಡ್ರಿ. ಬಟ್ ನಾನು ಕೇಳ್ತಾ ಇರೋದು ಒಂದೇ, ಇದರಿಂದ ಪ್ರಯೋಜನ ಏನಾಯ್ತು ಅಂತೇಳಿ ಸ್ಟೆಲ್ಲಾ ವರ್ಗೀಸ್ ಅವರು ಅಧಿಕೃತವಾಗಿ ಹೇಳ್ಬೇಕು.
ಹೌದು, ಅಂದ್ರೆ
ಯಾಕೆ, ರೀಸನ್ ಏನು ಅಂತ ಕರೆಕ್ಟಾಗಿ. ಈಗ ಒಂದು ಕೋರ್ಟ್ ಅಂದಾಗ ಯಾವುದೇ ಒಂದು ಅಪೀಲ್ ಹೋದಾಗ ಅದನ್ನ ಆದೇಶ ಹೊರಡಿಸುತ್ತೆ ಅಂದ್ರೆ ಅದಕ್ಕೆ ಸ್ಟ್ರಾಂಗ್ ಎವಿಡೆನ್ಸ್ ಬೇಕು. ಸೊ ಇರಲಿ, ಇರ್ಬೋದೇನೋ, ನಮಗೆ ಅವರು ಬಿಟ್ಕೊಟ್ಟಿಲ್ಲ ಅಂತ ಕಾಣುತ್ತೆ.
ಮೇ ಬಿ
ಆದ್ರೆ ನಾನು ಹೇಳೋದು ಜನರ ಜನರ ಭಾವನೆಗಳು ಅಂತ ಇರುತ್ತೆ. ನಾನಿಲ್ಲಿ ಧಾರ್ಮಿಕ ಭಾವನೆ ಮಾತಾಡ್ತಾ ಇಲ್ಲ, ಅಭಿಮಾನದ ಭಾವನೆ ಇರ್ಬೋದು, ಪ್ರೀತಿಯ ಭಾವನೆ ಇರ್ಬೋದು, ಆ ವ್ಯಕ್ತಿ ಮೇಲೆ ಪ್ರೀತಿ ಇರ್ಬೋದು, ಅಥವಾ ಆ ವ್ಯಕ್ತಿ ಮೇಲೆ ಕೋಪ ಇರ್ಬೋದು.
ಹೌದು, ಭಕ್ತಿ ಭಾವನೆ ಇರ್ಬೋದು,
ಯಾರಿಗೂ ಸರಿಯಾಗಿ ವಿಚಾರಗಳು ಗೊತ್ತಿಲ್ಲ, ಯಾರಿಗೂ ಸರಿಯಾಗಿ ವಿಚಾರಗಳು ಗೊತ್ತಿಲ್ಲ. ಮಾಧ್ಯಮಗಳಲ್ಲಿ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಹೇಳೋದನ್ನ ಇವರು ನಂಬೋದಕ್ಕೆ ರೆಡಿ ಇಲ್ಲ.
ಬಿತ್ತರಿಸಿದಂತ ಸುದ್ದಿ
ಯೂಟ್ಯೂಬರ್ಗಳು ಹೇಳೋದನ್ನ ಊರಿಗೆ ಮುಂಚೆ ನಂಬ್ತಾರೆ, ತಿಮರೋಡಿ ಹೇಳಿದ್ರೆ ನಂಬ್ತಾರೆ, ಸಮೀರ್ ಹೇಳಿದ್ರೆ ನಂಬ್ತಾರೆ, ಕತೆ ಕಟ್ಟಿ ಹೇಳಿದ್ರೆ ನಂಬ್ತಾರೆ.
ಇವರು. ಹೌದು
ಇದಕ್ಕೊಂದು ಕತೆ, ಬಹುಶಃ ಎಲ್ರಿಗೂ ಗೊತ್ತಿರ್ಬೋದು ಈ ಕತೆ.
ಹೌದು,
ಇದೊಂದು ಗಾದೆ ಇದೆಯಲ್ಲ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ.
ಆಡ್ದವ್ರ ಬಾಯಲ್ಲಿ.
ಪಾಪ ಮಾಡೋದು ಯಾರೋ ಮಾಡಿರ್ತಾರೆ, ಅದೇ ಅದ್ರ ಬಗ್ಗೆ ಯಾರು ಹೆಂಗೆಂಗೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರಲ್ಲ ಅದನ್ನು ಮಾತಾಡಿ ಕೆಟ್ಟವರಾಗ್ಬಿಡ್ತಾರೆ ಅಥವಾ ಮಾತಾಡಿ ಲಾಕ್ ಆಗ್ತಾರೆ. ವಿಚಾರ ಏನು, ಒಂದು ಕತೆ ಏನು ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ಇದಕ್ಕೆ ಸಂಬಂಧಪಟ್ಟ ಒಂದೊಂದು ಕತೆ ಏನ್ ಆಗ್ತಾ ಇದೆ ಆಕ್ಚುಲಿ Dharmasthala case ಏನಾಗ್ತಾ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಬೇಕಾದ್ರೆ ನೀವು ಆರ್ ಸಿ ಬಿ ಕಾಲ್ ತುಳಿತ ಕೇಸ್ಗೂ ಬೇಕಾದ್ರೆ ಈ ಕಥೆನ ಲಿಂಕ್ ಮಾಡ್ಕೊಬೋದು.
ಓಕೆ.
ಹೆಂಗೆ ಅಂತಂದ್ರೆ, ಸಡನ್ ಆಗಿ ನೆನಪಾಯ್ತು, ಒಬ್ಬ ರಾಜ ತನ್ನ ರಾಜ್ಯದ ಎಲ್ಲಾ ಜನರಿಗೂ ಕೂಡ ಅನ್ನದಾನ ಮಾಡ್ತಾ ಇರ್ತಾರೆ.
ಹ್ಮ್ ಹೇಳಿದ್ದು. ಹ್ಮ್ ಹ್ಮ್ ಹ್ಮ್
ಅನ್ನದಾನ ಮಾಡ್ತಾ ಇರ್ತಾರೆ. ಒಬ್ಬ ರಾಜ ರಾಜ್ಯದ ಎಲ್ಲಾ ಜನರಿಗೂ ಅನ್ನದಾನ ಮಾಡ್ತಾ ಇರ್ತಾನೆ. ಆ ಯಾವುದೇ ಶಾಮಿಯಾನ ಹಾಕಿರಲ್ಲ ಆಗ ಹಿಂದಿನ ಕಾಲದಲ್ಲಿ, ಹಂಗಂಗೆ ಅಡುಗೆ ಮಾಡ್ತಾ ಓಪನ್ ಪ್ಲೇಸಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ.
ಓಪನ್ ಪ್ಲೇಸಲ್ಲೇ. ಹೌದು
ಜನರು ಕೂಡ ಅಯ್ಯೋ ಅನ್ನದಾನ ಅಂತೆ, ಊಟ ಅಂತೆ, ಊಟ ಅಂತೆ ಅಂತ ಎಲ್ಲರೂ ಬರ್ತಾ ಇರ್ತಾರೆ.
ಹೌದು.
ಜನ ಸಿಕ್ಕಾಪಟ್ಟೆ ಸೇರ್ತಾರೆ. ಈ ಕಡೆ ನಿಮಗೆ ಫುಡ್ ಸೈಕಲ್ ಗೊತ್ತಿರ್ಬೋದು,
ಹ್ಮ್ circle, food circle.
Food circle ಅಥವಾ ಸೈಕಲ್ ಏನಿದೆಯಲ್ಲ ಅದು ಅದು ನಿಮಗೆ ಗೊತ್ತಿರ್ಬೋದು.
ಹೌದು. ಹ್ಮ್
ನಾವೇನು ತಿಂತೀವಿ, ನಮ್ಮನ್ನೇನು ತಿಂತವೆ, ಆ ಥರದ್ದು. ಈಗ ಗರುಡ, ಗರುಡನ ಆಹಾರ ಯಾವುದು?
ಹೌದು.
ಹಾವು. ಯಾರೋ ಒಬ್ಬ ಹಾವನ್ನ ಹೊಡೆದು ಸಾಯಿಸಿರ್ತಾನೆ, ಅಥವಾ ಆ ಹಾವು ಆಕಸ್ಮಿಕವಾಗಿ ಸತ್ತೋಗಿತ್ತು ಅಂತ ಇಟ್ಕೊಳ್ಳಿ. ಆಕಸ್ಮಿಕವಾಗಿ ಸತ್ತೋಗಿತ್ತು, ಅದರ ವಿಧಿ ಮುಗಿದಿತ್ತು, ಅದು ಸತ್ತೋಗಿತ್ತು.
ಹ್ಮ್
ಅದನ್ನ ಗರುಡ ಎತ್ಕೊಂಡು ತಗೋಗ್ತಾ ಇರ್ತದೆ ಮೇಲ್ಗಡೆ. ಆ ಹಾ ಹಾವಿನ ಹಲ್ಲಿನ ವಿಷ ಇರುತ್ತಲ್ಲ, ಹಲ್ಲಿನಲ್ಲಿರುವಂಥ ವಿಷ ಇಳಿತಾ ಇರುತ್ತೆ. ಗರುಡ ಮೇಲ್ಗಡೆ ತಗೊಂಡೋಗ್ಬೇಕಾದ್ರೆ ಅದರ ವಿಷ ಈ ರಾಜ ಅಡಿಗೆ ಮಾಡಿಸ್ತಿರ್ತಾನಲ್ಲ ಆಹಾರದಲ್ಲಿ ಬಿದ್ದ್ಬಿಡುತ್ತೆ.
ತೊಟ್ಟು ಹಾ ಮಾಡಿಸಿದಂಥ ಆಹಾರದ ಮೇಲೆ. ಓಕೆ ಓಕೆ
ಒಂದಷ್ಟು ಮಾಸ್ ಡೆತ್ಗಳಾಗ್ತಾವಲ್ಲಿ.
ಕಂಟಿನ್ಯೂಸ್ಲಿ.
ಕಂಟಿ ಆ ಊಟ ತಿಂತಾರಲ್ಲ, ವಿಷ ತಿಂದು ಸೇವನೆ ಮಾಡ್ತಾರಲ್ಲ, ಒಂದಷ್ಟು ಜನರು ಮಾಸ್ ಡೆತ್ ಆಗ್ತಾರೆ, ಮಾಸ್ ಡೆತ್ ಆಗ್ತಾರೆ. ಆಗ ಈ ಪ್ರಕರಣ ಈ ಪ್ರಕರಣ ಈ ಪ್ರಕರಣ ಯಮರಾಯನ ಹತ್ರ ಹೋಗುತ್ತೆ. ಯಮರಾಯನ ಹತ್ರ ಹೋಗುತ್ತೆ. ಚಿತ್ರಗುಪ್ತರು ಪಕ್ಕದಲ್ಲಿ ಇರ್ತಾರೆ. ಏನಿದು ಪ್ರಕರಣ? ಚಿತ್ರಗುಪ್ತರು ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ರೀತಿ ಮಾಸ್ ಮರ್ಡರ್ ಆಗಿದೆ, ಇದ್ರಲ್ಲಿ ಪಾಪ ಯಾರದ್ದು ನನಗೆ ಗೊತ್ತಾಗ್ತಾ ಇಲ್ಲ ಯಮರಾಯ, ಯಾರ್ದು ಪಾಪ ಮಾಡಬೇಕು ಹೇಳ್ತಾ ಹೋಗ್ತಾರೆ ಒಂದೊಂದಾಗಿ. ವಿಧಿಯಿಂದ ಸತ್ತ ಹಾವಿನ ಮೇಲೆ ತಾಕ್ಲ, ಲಾಕ್ ಮಾಡ್ಲಾ ನಾನು ಹಾವನ್ನ ಲಾಕ್ ಮಾಡ್ಲಾ ಇಲ್ಲಿ, ಅಥವಾ ಹಾವನ್ನ ಎತ್ಕೊಂಡು ಹೋದಂತ ಗರುಡನ್ ಲಾಕ್ ಮಾಡ್ದ.
ಹ್ಮ್ ಅವನ ಅವನ ಎತ್ಕೊಂಡು
ಪಾಪ ಗರುಡ ಏನ್ ಸಾಯಿಸಿಲ್ಲ ಹಾವನ್ನ, ಸತ್ತಿರೋ ಹಾವನ್ನ ಅದು ಆಹಾರಕ್ಕೋಸ್ಕರ ಅದರದು ವಿಧಿ, ಅದರ ಕರ್ತವ್ಯ, ಅದರದ್ದು ಸೈಕಲ್ ಇರೋದೇ ಹಂಗೆ, ಅದಕ್ ಅದಕ್ ಲಾಕ್ ಮಾಡ್ಲಾ,
ಆಹಾರನ ಹ್ಮ್ ಹ್ಮ್ ಹ್ಮ್
ಅಥವಾ ಏನೂ ಶಾಮಿಯಾನ ಹಾಕ್ತೆ ಬಜೆಟ್ಲೆಸ್ ಅಡಿಗೆ ಮಾಡ್ತಾ ಇದ್ದಂತ ರಾಜನ್ ಮೇಲೆ ಹಾಕ್ಲ, ಅಥವಾ ಅಲ್ಲ ಅನ್ನದಾನ ಏರ್ಪಡಿಸಿರುವಂತ ರಾಜನ್ ಮೇಲೆ ಹಾಕ್ಲಾ, ಅಥವಾ ರಾಜ ಯಾರಿಗಾದ್ರೂ ವಹಿಸಿರ್ತಾನಲ್ಲ ಸಿಬ್ಬಂದಿಗಳಿಗೆ, ಅವರು ಮೇಲೆ ಶಾಮಿಯಾನ ವ್ಯವಸ್ಥೆನೋ ಅಥವಾ ಮುಚ್ಚುವಂತ ವ್ಯವಸ್ಥೆನೋ ಮಾಡಿಲ್ಲ, ಅವ್ರ ಮೇಲೆ ಹಾಕ್ಲಾ, ಯಾರ ಮೇಲೆ ಹಾಕ್ಲಿ ಅಂತ ಕೇಳಿದಾಗ ಯಮರಾಯ ಯಮಧರ್ಮರಾಯಂಗೆ ತಲೆ ಕೆಟ್ಟೋಯ್ತಂತೆ.
ರಾಜನ ಹ್ಮ್ ಸಿಬ್ಬಂದಿ
ಯಾರ ಮೇಲೆ ಹಾಕೋದು ಈಗ ಗೊತ್ತಾಗ್ತಿಲ್ವೇ, ಫುಲ್ ಕನ್ಫ್ಯೂಷನ್ನು.
ಹೌದು. ಹ್ಮ್
ಸೊ ಆಗ ಡಿಸೈಡ್ ಮಾಡ್ತಾರಂತೆ, ಇದಕ್ಕೆಲ್ಲದಕ್ಕೂ ಕೂಡ ಬನ್ನಿ ನಾವು ವಿಷ್ಣು ಹತ್ರ ಹೋಗೋಣ, ವಿಷ್ಣು ಸ್ವಾಮಿ ಹತ್ರ ಹೋಗೋಣ, ಅವ್ರೇನು ಹೇಳ್ತಾರೆ ಕೇಳೋಣ ಅಂತ.
ಹ್ಮ್ ಅವರೇ ನಿರ್ಧಾರ ಮಾಡ್ತಾರೆ. ಹ್ಮ್ ಹ್ಮ್ ಹ್ಮ್
ಇವರೆಲ್ಲ ಸೇರಿ ವಿಷ್ಣು ಹತ್ರ ಹೋದ್ರಂತೆ.
ಹ್ಮ್
ಮಹಾವಿಷ್ಣು ಹಾಯಾಗಿ ಕೂತಿದ್ದಾಗ ಹೋಗಿ ಕೇಳ್ತಾರೆ, ಹಿಂಗಿದೆ ಪ್ರಕರಣ, ನಾವು ಯಾರಿಗೆ ಪಾಪ ಪುಣ್ಯ ಲೆಕ್ಕ ಹಾಕೋದು, ಈಗ ಯಾರನ್ನ ಲಾಕ್ ಮಾಡೋದು ಅಂತಂದಾಗ,
ಕೂತಿರ್ತಾರೆ. ಹ್ಮ್ ಹ್ಮ್ ನಮಗೆ ಗೊತ್ತಾಗ್ತಿಲ್ಲ, ನೀವೇ ಹೇಳಿ ಅಂತಾರೆ.
ಹಾ ಆಗ ವಿಷ್ಣು ಯೋಚನೆ ಮಾಡ್ತಾರಂತೆ. ಯೋಚನೆ ಮಾಡ್ತಿರ್ಬೇಕಾದ್ರೆ ವಿಷ್ಣುವಿಗೊಂದು ಅಂಶ ಪತ್ತೆ ಆಗುತ್ತಲ್ಲಿ, ಅದೇ ಜಾಗದಲ್ಲಿ ಅದೇ ಜಾಗದಲ್ಲಿ ಒಂದು ಒಂದು ಅಂಶ ಪತ್ತೆ ಆಗುತ್ತೆ.
ಅಂದ್ರೆ ಐಡಿಯಾ ಐಡಿಯಾ ಬರುತ್ತೆ. ಓಕೆ,
ಬನ್ನಿ ನನ್ನ ಜೊತೆ ಅಂತ ಕರ್ಕೊಂಡ್ಬರ್ತಾರಂತೆ ವಿಷ್ಣು. ಆ ಊರಿಗೆ ಬರ್ತಾರಂತೆ. ಯಾವ ಊರು?
ಅದೇ ಹಾ
ಎಲ್ಲಿ ಅನ್ನದಾನ ಏರ್ಪಡಿಸಿದ್ರು, ಆ ರಾಜ್ಯದ ಜನರಿಗೆ ಅನ್ನದಾನ ಏರ್ಪಡಿಸಿದ್ರು, ಅದ್ರ ಮುಂಭಾಗವೇ ಒಂದು ಊರು, ಒಂದು ಗ್ರಾಮ. ಆ ಮಹಾದ್ವಾರದ ಪಕ್ಕದಲ್ಲಿ ಒಂದು ಅಜ್ಜಿ ಕುತ್ಕೊಂಡಿರ್ತಾರಂತೆ.
ಹ್ಮ್
ಒಂದು ಅಜ್ಜಿ ಕುತ್ಕೊಂಡು ಅವತ್ತೇ ಎಲ್ಲ ಊಟ ಮಾಡಕ್ ಅವತ್ತೇ ಬರ್ತಾ ಇರ್ತಾರಂತೆ. ಆಕ್ಚುಲಿ ಜನ, ಅದು ಒಂದು ಒಂದು ವಾರದ ಪ್ರಕ್ರಿಯೆ ಅದು, ಅದು ಆದ್ಮೇಲಲ್ಲ, ಒಂದು ವಾರದ ಪ್ರಕ್ರಿಯೆ.
ಜನ ಹ್ಮ್
ಆ, ಹೆಂಗೆ ಹೆಂಗೆ ವಿಷ್ಣು ತಲೆ ಹೆಂಗಿದ್ರು ಅದಕ್ಕೆ ಅವ್ರು ವಿಷ್ಣು ಹತ್ರ ಹೋಗೋದು ಅದಕ್ಕೇನೆ. ಮಹಾಸ್ವಾಮಿ ವಿಷ್ಣು ಹೇಳ್ತಾರಂತೆ, ಅದನ್ನ ಅಬ್ಸರ್ವ್ ಮಾಡಿ ಅಂತ, ಗಮನಿಸಿ ಅಂತ. ಆ ಅಜ್ಜಿ ಕುತ್ಕೊಂಡು ಹೋಗೋರು ಬರೋರಿಗೆಲ್ಲ, ಅಯ್ಯ ಇತ್ತ ಕಡೆ ಅಕ್ರಮ ಹೋಯ್ತಿದ್ದೀರಿ, ಆ ರಾಜ ವಿಸ ಹಾಕ್ಬಿಟ್ಟು ಸಾಯಿಸ್ಬಿಟ್ಟ, ಆ ರಾಜ ವಿಸ.